Welcome back to SOORYAA DEFENCE ACADEMY. In this class, we will discuss some MCQs on average. The first question is, the average of 30 students in a class is 16 years. If the average of 20 boys is 15 years, what is the average age of 10 girls? ಇಲ್ಲಿ ನೋಡ್ರಿ, ಒಂದ್ ಕ್ಲಾಸ್ ಒಳಗ ಟೋಟಲ್ ಸ್ಟೂಡೆಂಟ್ಸ್ ಎಷ್ಟ್ ಅದಾರ ಅಂದ್ರ 30 ಮಂದಿ ಅದಾರ. ಇಲ್ಲಿ ನೋಡ್ರಿ, ಒಂದ್ ಕ್ಲಾಸ್ ಒಳಗ 30 ಸ್ಟೂಡೆಂಟ್ಸ್ ಅದಾರ. ಅವ್ರದ್ದು ಸರಾಸರಿ ಏಜ್ ಎಷ್ಟಪ್ಪ ಅಂದ್ರ 16 ಅದ. ಟೋಟಲ್ ಏಜ್ ಎಷ್ಟಾಯ್ತು? ಹದಿನಾರು ಮೂರ್ಲೆ 48. ಇಲ್ಲ ನೋಡ್ರಿ, ಆಮ್ಯಾಗ ಅದ್ರೊಳಗ 20 ಬಾಯ್ಸ್ ಅದಾರ. 20 ಬಾಯ್ಸ್ದು ಸರಾಸರಿ ಏಜ್ ಎಷ್ಟದ ಅಂದ್ರ 15 ಅದ. ಟೋಟಲ್ ಎಷ್ಟಾಯ್ತು? 300 ಆಯ್ತು. ಇಲ್ಲ ನೋಡ್ರಿ, what is the average age of 10 girls ಅಂತ ಕೇಳ್ಯಾರ. ಇನ್ನು ಉಳಿದ್ರೆ ಎಷ್ಟ್ರಿ? 10 ಮಂದಿ ಗರ್ಲ್ಸ್ ಉಳಿದ್ರು, ಅವ್ರದ್ದು ಎವರೇಜ್ ಏಜ್ ಎಷ್ಟದ ಅಂತ ಗೊತ್ತಿಲ್ಲ. ಇಲ್ಲ ನೋಡ್ರಿ, ಇದ್ರೊಳಗೆ ಇದು ಮೈನಸ್ ಮಾಡ್ರಿ, ಏನಾಗ್ತದ? 180 ಆಗ್ತದ. ನಮ್ಗೇನ್ ಬೇಕು? ಎಕ್ಸ್ ಅನ್ನೋದೇನು? ಗರ್ಲ್ಸ್ ಅವ್ರದ್ದು ಎವರೇಜ್ ಇರ್ತದ. X is equals to 180 divided by 10 ಆಗ್ತದ. This 0, this 0 get cancelled. X is equals to 18. ಇಲ್ಲ ನೋಡ್ರಿ, 10 ಹುಡುಗಿಯರ ಸರಾಸರಿ ವಯಸ್ಸು ಎಷ್ಟಾಗ್ತದಪ್ಪ ಅಂದ್ರೆ 18 ಆಗ್ತದ. ಆಪ್ಷನ್ ಬಿ ಅದ ನೋಡ್ರಿ, option B is the correct answer. Next question. The average of 7 number is 25. If one of the number is excluded, the average of the remaining numbers becomes 24. What is the excluded number? ಇಲ್ಲಿ ನೋಡ್ರಿ, 7 ಸಂಖ್ಯೆಗಳ ಸರಾಸರಿ ಎಷ್ಟದ ರೀ? 25 ಐತಿ. ಅದ್ರೊಳಗೆ ಏನ್ ಮಾಡ್ಯಾರ? ಒಂದ್ ನಂಬರ್ ತೆಗ್ದಾರ್ರಿ, ರಿಮೂವ್ ಮಾಡ್ಯಾರ. ಒಂದ್ ನಂಬರ್ ತೆಗದ್ಮೇಲೆ ನಂಬರ್ ಎಷ್ಟು ಉಳಿತಾವು? 6 ಉಳಿತಾವು. ಅದರದ್ದು ಸರಾಸರಿ ಎಷ್ಟದ? 24 ಅದ ಅಂತ. ಹಂಗಿತ್ತಂದ್ರ ತೆಗ್ದಿದ್ ನಂಬರ್, ರಿಮೂವ್ ಮಾಡಿದ್ ನಂಬರ್ ಯಾವ್ದು ಅಂತ ಹೇಳಿ ಕೇಳಾರ. ಇಲ್ಲಿ ನೋಡ್ರಿ, ಏಳ್ ಐದ್ಲೆ 35, ಏಳ್ ಎರಡ್ಲೆ 14, 14 ಒಂದ್ ಮೂರ್ ಎಷ್ಟಾಗ್ತದ್ರಿ? 17 ಆಗ್ತದ. ಇಲ್ಲಿ ನೋಡ್ರಿ, ಆರ್ ನಾಲ್ಕಲೆ 24, ಆರ್ ಎರಡ್ಲೆ 12, 12 ಒಂದೆರಡು ಎಷ್ಟಾಗ್ತದ? 14 ಆಗ್ತದ. ಇದ್ರೊಳಗ್ ನಾವ್ ಇದನ್ನ ಮೈನಸ್ ಮಾಡಿದ್ವಿ ಅಂತಂದ್ರ ನಮಗ್ ಏನ್ ಸಿಗ್ತದ? ಎಕ್ಸ್ಕ್ಲೂಡ್ ಆಗಿದ್ ನಂಬರ್ ಯಾವ್ದು ಅಂತ ಹೇಳಿ ಸಿಗ್ತದ. ಇಲ್ಲಿ ನೋಡ್ರಿ, ಐದ್ರೊಳಗ 4 ಹೋದ್ರ 1, ಏಳರಾಗ 4 ಹೋದ್ರ 3, ಇದು 0, 31.
ಇದು ಆಪ್ಷನ್ ಸಿ, ಇದು 31 ಆಗ್ಬೇಕು, ಮಿಸ್ಪ್ರಿಂಟ್ ಆಗ್ಯದ. Option C is the correct answer. ಇಲ್ಲಿ ನೋಡ್ರಿ, ನಾವು 175 ಒಳಗ 144 ಮೈನಸ್ ಮಾಡಿದ್ವಿ ಅಂದ್ರೆ ಎಷ್ಟು ಬರ್ತದ? 31 ಬರ್ತೈತಿ. ಈಗ ನೋಡ್ರಿ, ಎಕ್ಸ್ಕ್ಲೂಡ್ ಆಗಿದ್ ನಂಬರ್, ರಿಮೂವ್ ಮಾಡಿದ ನಂಬರ್ ಯಾವ್ದಪ್ಪ ಅಂದ್ರೆ 31. ಆಪ್ಷನ್ ಸಿ ಅದ ನೋಡ್ರಿ, 31 is right answer. Next question. ಇಲ್ಲ ನೋಡ್ರಿ. A cricketer scores runs in 5 matches as follows: 20, 30, 50, 70 and 60. How many runs must he score in the sixth match to have an average of 50 runs? ಈಗ ನೋಡ್ರಿ, ಅವ ಏನ್ ಮಾಡ್ಯಾನ ಕ್ರಿಕೆಟರ್, ಆಲ್ರೆಡಿ 5 ಮ್ಯಾಚ್ ಮುಗ್ಸಾನ. 5 ಮ್ಯಾಚ್ ಒಳಗ ಸ್ಕೋರ್ ಎಷ್ಟ್ ಮಾಡ್ಯಾನಪ್ಪ ಅಂತಂದ್ರ 20, 30, 50, 70 ಮತ್ತ 60 ಮಾಡ್ಯಾನ. ಇನ್ನ ನೆಕ್ಸ್ಟ್ ಸಿಕ್ಸ್ತ್ ಮ್ಯಾಚ್ ಒಳಗ ಅವಂದು ಸರಾಸರಿ 50 ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಅವ ಎಷ್ಟ್ ರನ್ ಸ್ಕೋರ್ ಮಾಡ್ಬೇಕು ಅಂತ ಹೇಳಿ ಕೇಳ್ಯಾರ. ಇವೆಲ್ಲಾ ಕೂಡಿಸ್ರಿ ನೋಡ್ರಿ, 20 ಪ್ಲಸ್ 30 ಏನಾಗ್ತದ? 50, 50 ಪ್ಲಸ್ 50 100, 100 ಪ್ಲಸ್ 70 ಏನಾಯ್ತು? 170 ಆಯ್ತು. 170 ಪ್ಲಸ್ 60 ಏನಾಗ್ತದ? 230 ಆಗ್ತದ. ಇಲ್ಲಿ ನೋಡ್ರಿ, 5 ಮ್ಯಾಚಿಂದು ಎವರೇಜ್ ಎಷ್ಟಂತ ಗೊತ್ತಿಲ್ಲ, ಬಟ್ ಟೋಟಲ್ ಎಷ್ಟು ಸ್ಕೋರ್ ಮಾಡ್ಯಾನವ? 230 ರನ್ ಸ್ಕೋರ್ ಮಾಡ್ಯಾನ. ಈಗ ನೋಡ್ರಿ, ಸಿಕ್ಸ್ತ್ ಮ್ಯಾಚ್, ನೆಕ್ಸ್ಟ್ ಮ್ಯಾಚ್ ಅದು ಸಿಕ್ಸ್ತ್ ಮ್ಯಾಚ್, ಇದ್ರದ್ದು ಎವರೇಜ್ ಕಂಡು ಹಿಡೀರಿ ಅಂತ ಹೇಳ್ಯಾರ. ಇಲ್ಲಿ ನೋಡ್ರಿ, ಅವ 5 ಮ್ಯಾಚ್ ಒಳಗ ಒಟ್ಟ ಟೋಟಲ್ ಎಷ್ಟು ಸ್ಕೋರ್ ಮಾಡ್ಯಾನಪ್ಪ ಅಂತಂದ್ರ 230 ರನ್ ಸ್ಕೋರ್ ಮಾಡ್ಯಾನ. ಇನ್ನ ಅವ ಏನ್ ಮಾಡ್ಬೇಕಾಗೈತಿ, 6ನೇ ಮ್ಯಾಚ್ ಒಳಗ ಎಷ್ಟು ಅವಂದು 50 ಸರಾಸರಿ ಆಗ್ಬೇಕಾಗೈತಿ. ಹಂಗಿತ್ತಂದ್ರ ಅವ 6ನೇ ಮ್ಯಾಚ್ ಒಳಗ ಎಷ್ಟು ಸ್ಕೋರ್ ಮಾಡ್ಯಾನ ಅಂತ ಕೇಳ್ಯಾರ. ಇಲ್ಲ ನೋಡ್ರಿ, ಸರಾಸರಿ 50 ಆಗ್ಬೇಕಾಗಿತ್ತಂದ್ರ ಏನಾಗ್ತದ, ಇದು 300 ಆಗ್ತದ. ಇಲ್ಲ ನೋಡ್ರಿ, ಇದು 230 ಅದ. 300 ಒಳಗ 230 ಮೈನಸ್ ಮಾಡಿದ್ವಿ ಅಂದ್ರೆ ಎಷ್ಟು ಸಿಗ್ತದ? 70 ಸಿಗ್ತದ. ಅಂದ್ರ ಅವ ಸಿಕ್ಸ್ತ್ ಮ್ಯಾಚ್ ಒಳಗ ಎಷ್ಟು ಸ್ಕೋರ್ ಮಾಡ್ಬೇಕಪ್ಪ ಅಂತಂದ್ರ 70 ರನ್ ಸ್ಕೋರ್ ಮಾಡ್ಬೇಕು. ಆಪ್ಷನ್ ಸಿ ಅದ ನೋಡ್ರಿ, 70 is correct answer. Next question. ಇಲ್ಲಿ ನೋಡ್ರಿ, the average marks of 50 students in a class is 72. ಇಲ್ಲಿ ನೋಡ್ರಿ, 50 ವಿದ್ಯಾರ್ಥಿಗಳ ಸರಾಸರಿ ಅಂಕಗಳು ಎಷ್ಟು? 72.
ಆಮೇಲೆ the top 10 students have an average of 90 marks. ಇಲ್ಲಿ ನೋಡ್ರಿ, ಅದ್ರೊಳಗ 10 ಮಂದಿ ಟಾಪ್ ಬಂದಾರ, ಅವ್ರದ್ದು ಸರಾಸರಿ ಮಾರ್ಕ್ಸ್ ಎಷ್ಟದಪ್ಪ ಅಂತಂದ್ರ 90 ಅದ. What is the average of the remaining 40 students? ಇಲ್ಲಿ ನೋಡ್ರಿ, 50 ಮಂದಿ ಒಳಗ 10 ಮಂದಿ ಟಾಪ್ ಬಂದ್ರೆ ಇನ್ನ 40 ಮಂದಿ ಉಳಿದ್ರು, ಇವ್ರದ್ದು ಎವರೇಜ್ ಎಷ್ಟದ ಅಂತ ಹೇಳಿ ಕೇಳಾರ. ಇಲ್ಲಿ ನೋಡ್ರಿ, 50 ಮಂದಿದು ಇದು ಟೋಟಲ್ ಮಾರ್ಕ್ಸ್ 50 ಮಂದಿದು. ಈ 10 ಮಂದಿದ ಏನಾಗ್ತದ? 900 ಆಗ್ತದ. ಇದು ಇದ್ರೊಳಗ್ ಮೈನಸ್ ಮಾಡ್ರಿ, ಎಷ್ಟಾಯ್ತು ಅಂದ್ರ 2700 ಅದಾವು. ಇವ್ರದ್ದು ಎವರೇಜ್ ಬೇಕಾಗಿತ್ತಂದ್ರ ನಾವೇನ್ ಮಾಡ್ಬೇಕು? ಈ 2700ಗೆ 40ರಿಂದ ಭಾಗಿಸ್ಬೇಕು. This zero, this zero get cancelled. 4 1 Jha 4, 6 Jha 24, carry 3, 4 7 Jha 28, carry 2, 0.4 5 Jha 20, 67.5. Option A is the correct answer. Next question. ಇಲ್ಲ ನೋಡ್ರಿ. The average age of 10 members of a family is 25. ಇಲ್ಲಿ ನೋಡ್ರಿ, 10 ಮಂದಿದು ಸರಾಸರಿ ಏಜ್ ಎಷ್ಟದ? 25 ಅದ. If the youngest member is 5 years old, ಅದ್ರೊಳಗ ಅತಿ ಸಣ್ಣವ ಏನದನಲ್ಲ ಅವಂದು ವಯಸ್ಸು ಎಷ್ಟದ ಅಂದ್ರ 5 ಅದ ಅಂತ. What was the average age of the family 5 years ago? 5 ವರ್ಷದ ಹಿಂದೆ ಅವರದು ಸರಾಸರಿ ಏಜ್ ಎಷ್ಟದ ಅಂತ ಹೇಳಿ ಕೇಳಾರ. ಇಲ್ಲಿ ನೋಡ್ರಿ, ಇವ್ರದ್ದು ಎಷ್ಟಾಗ್ತದ? 10 ಮಂದಿ ಸರಾಸರಿ ವಯಸ್ಸು ಎಷ್ಟಾಗ್ತದಪ್ಪ ಅಂತಂದ್ರ ಇಲ್ಲಿ ನೋಡ್ರಿ, 250 ಆಗ್ತದ. 5 ವರ್ಷದ ಹಿಂದೆ ಕೇಳಾರ. 5 ವರ್ಷದ ಹಿಂದಂದ್ರ ಒಬ್ಬೊಬ್ರದ್ದು ಏನಾಗ್ತದ? ಐದೈದ್ ವರ್ಷ ಮೈನಸ್ ಮಾಡ್ಬೇಕು. 10 ಮಂದಿ ಅದಾರ, ಹತ್ತೈದ್ಲೆ 50 ವರ್ಷ ಮೈನಸ್ ಆಯ್ತು. ಇದ್ರೊಳಗ 50 ಇಯರ್ಸ್ ಮೈನಸ್ ಮಾಡ್ಬೇಕು. ಎಷ್ಟು ಉಳಿತಪ್ಪ ಅಂತಂದ್ರ 200 ಉಳಿತು. ಎಷ್ಟು ಮಂದಿದು? 10 ಮಂದಿದು 5 ವರ್ಷದ ಹಿಂದಿಂದು ಸರಾಸರಿ ಎಷ್ಟಾಗ್ತದಪ್ಪ ಅಂತಂದ್ರ ಇಲ್ಲಿ ನೋಡ್ರಿ, x is equals to 200 divided by 10 ಮಾಡ್ರಿ. This zero, this zero get cancelled. X is equals to 20 years. ಅಂದ್ರೆ ಸರಾಸರಿ ವಯಸ್ಸು 5 ವರ್ಷದ ಹಿಂದಿಂದು 20 ಬರ್ತದ. Next question.
The average of 8 number is 40. If one number is added to the group, the new average becomes 42. What is the added number? ಇಲ್ಲಿ ನೋಡ್ರಿ, ಒಂದು ಗ್ರೂಪ್ ಒಳಗೆ ಎಷ್ಟವ? 8 ನಂಬರ್ ಅದಾವ. ಅವ್ 8 ನಂಬರ್ದ ಸರಾಸರಿ ಎಷ್ಟದಪ್ಪ ಅಂತಂದ್ರ 40 ಅದ. ಇಲ್ಲಿ ನೋಡ್ರಿ, ಟೋಟಲ್ ಎಷ್ಟ್ ಆಗ್ತದಪ್ಪ ಅಂದ್ರ 320 ಆಗ್ತದ. ಆಮೇಲೆ ಈ ಗ್ರೂಪಿಗೆ ಏನ್ ಮಾಡಕತ್ತಾರ ಅಂತಂದ್ರ ಇನ್ನೊಂದು ಹೊಸ ನಂಬರ್ ಕೂಡ್ಸಕತ್ತಾರ. ಹೊಸ ನಂಬರ್ ಕೂಡ್ಸಿದ್ಮೇಲೆ ಏನಾಗ್ತದ? ನಂಬರ್ 9 ಆಗ್ತಾವ, ಮೊದ್ಲು 8 ಇದ್ದು. ಆಮೇಲೆ ಎವರೇಜ್ನು ಏನಾಗ್ತದ? ಚೇಂಜ್ ಆಗ್ತದ. ಎಷ್ಟಾಗ್ತದ? ಮೊದಲು 40 ಇತ್ತು, ಈಗ 42 ಆಗ್ತದ. ಇಲ್ಲಿ ನೋಡ್ರಿ, ಇದು 8 ಸಂಖ್ಯೆಗಳ ಒಟ್ಟು ಮೊತ್ತ ಏನಾಗ್ತದ? 320 ಆಗ್ತದ. 9 ಸಂಖ್ಯೆಗಳ ಅಷ್ಟು ಮೊತ್ತ ಏನಾಗ್ತದ? 358 ಆಗ್ತದ. ಇದ್ರೊಳಗೆ ಇದು ಮೈನಸ್ ಮಾಡ್ರಿ. ಇಲ್ಲಿ ನೋಡ್ರಿ, 8 ಐದ್ರಾಗ 2 ಹೋದ್ರ 3, ಅಂದ್ರ 38 ಆಗ್ತದ. ಇದು ತಿದ್ದು ತಿಂತಾಡೀರಿ, ಹಿಂಗಾಗ ಬರೀ ಕಟ್ ಮಾಡೋದ. ಸರಿ, ಚಾಲು. ನಾನೇ ಇದು ಮಾಡೀನಿ. ಕರೆಕ್ಟ್ ಐತೆ. ಇಲ್ಲಿ ನೋಡ್ರಿ, 8 ಸಂಖ್ಯೆಗಳ ಸರಾಸರಿ ಏನದ? 40 ಅದ. ಆಮೇಲೆ ಈ ಗ್ರೂಪಿಗೆ ಏನ್ ಮಾಡತ್ತಾರ? ಇನ್ನೊಂದ್ ನಂಬರ್ ಆಡ್ ಮಾಡತ್ತಾರ. ಅವಾಗ 9 ಸಂಖ್ಯೆಗಳಾಗ್ಯಾವು. 9 ಸಂಖ್ಯೆಗಳ ಸರಾಸರಿ ಏನದ? 42 ಅದ. ಇಲ್ಲಿ ನೋಡ್ರಿ, ನಾವು 378 ಒಳಗ 320 ಮೈನಸ್ ಮಾಡಿದ್ವಿ ಅಂದ್ರೆ ನಮಗೇನ್ ಸಿಗ್ತದ? 58 ಸಿಗ್ತದ. ಈ 58 ಅನ್ನೋದು ಏನಪ್ಪಾ ಅಂತಂದ್ರ ಹೊಸದಾಗಿ ಸೇರಿದಂತ ಸಂಖ್ಯೆ ಆಗಿರ್ತದ. ಆಪ್ಷನ್ ಸಿ ಅದ ನೋಡ್ರಿ, correct answer. Next question.
ಇಲ್ಲ ನೋಡ್ರಿ, the average of all odd numbers between 1 and 21 ಅಂತ ಕೇಳ್ಯಾರ. ಇದು ನೋಡ್ರಿ, 1 ಮತ್ತ 21ರ ನಡಬರ್ಕಿನ ಎಲ್ಲಾ ಬೆಸ ಸಂಖ್ಯೆಗಳ ಸರಾಸರಿ ಕೇಳ್ಯಾರ. ಕ್ವಶನ್ ಹೆಂಗ್ ಕೇಳಿದ್ರಪ್ಪ ಅಂದ್ರೆ ಏನ್ ಮಾಡ್ಬೇಕು? ಎಲ್ಲಿಂದ ಸ್ಟಾರ್ಟ್ ಆಗ್ತದ? ಒಂದರಿಂದ ಸ್ಟಾರ್ಟ್ ಆಗ್ತದ. ಎಲ್ಲಿಗೆ ಎಂಡ್ ಆಗ್ಯದ? 21ಗೆ ಎಂಡ್ ಆಗ್ಯದ. 21 ಡಿವೈಡೆಡ್ ಬೈ 2 ಮಾಡ್ಬೇಕ್ರಿ. 21 ಪ್ಲಸ್ 1 ಏನಾಗ್ತದ? 22 ಆಗ್ತದ. 22 ಡಿವೈಡೆಡ್ ಬೈ 2 ಅಂದ್ರ ಆನ್ಸರ್ 11 ಆಗ್ತದ. ಆಪ್ಷನ್ ಬಿ ಅದ ನೋಡ್ರಿ, option B is the right answer. Next question. The average of the first 10 natural number is. ಇಲ್ಲಿ ನೋಡ್ರಿ, ನ್ಯಾಚುರಲ್ ನಂಬರ್ದು ಅವರೇಜ್ ಕಂಡು ಹಿಡಿಬೇಕಂದ್ರೆ ಸೂತ್ರದ ಏನದ? N plus 1 by 2 ಅದ ರೀ. ಇಲ್ಲಿ ನೋಡ್ರಿ, ಎನ್ ಅಂದ್ರೆ ಎಷ್ಟು ಕೊಟ್ಟಾರ? 10 ಕೊಟ್ಟಾರ. 10 ಪ್ಲಸ್ 1 ಬೈ 2 ಆಗ್ತದ. 10 ಪ್ಲಸ್ 1 ಅಂದ್ರೆ ಏನ್ರಿ? 11 ಬೈ 2 ಆಗ್ತದ. 11 ಬೈ 2 ಅಂದ್ರೆ 5.5 ಬರ್ತೈತಿ. ಆಪ್ಷನ್ ಸಿ ಅದ ನೋಡ್ರಿ, 5.5 is the correct answer. Next question. ಇಲ್ಲ ನೋಡ್ರಿ, the average age of 12 student is 18 years. If a teacher is added, the average increases to 19 years. What is the age of the teacher? ಇಲ್ಲಿ ನೋಡ್ರಿ, 12 ಸ್ಟೂಡೆಂಟ್ ಅದಾರ, ಅವ್ರದ್ದು ಅವರೇಜ್ ಏಜ್ ಎಷ್ಟದ? 18 ಅದ. ಈ ಗ್ರೂಪಿಗೆ ಏನ್ ಮಾಡತ್ತಾರ? ಒಬ್ರು ಟೀಚರ್ ಏಜ್ ನ ಆಡ್ ಮಾಡತ್ತಾರ. ಟೀಚರ್ ಏಜ್ ಆಡ್ ಮಾಡಿದ್ರಂದ್ರ ಅವಾಗ ಎಷ್ಟು ಜನ ಆಗ್ತಾರ ಅವರು? 13 ಜನ ಆಗ್ತಾರ. ನೋಡ್ರಿ, ಎವರೇಜ್ ಏನಾಗತ್ತದ? ಮೊದ್ಲು 18 ಇಯರ್ಸ್ ಇತ್ತು, ಟೀಚರ್ ಏಜ್ ಆಡ್ ಮಾಡಿದ್ಮೇಲೆ 19 ಇಯರ್ಸ್ ಆಗತ್ತದ. ಹಂಗಿತ್ತಂದ್ರ ಟೀಚರ್ ಏಜ್ ಏನು ಅಂತ ಕೇಳ್ಯಾರ. ಇಲ್ಲಿ ನೋಡ್ರಿ, ಇದೇನಾಗ್ತದ? ಈಗ ನೋಡ್ರಿ, ಇದು ಇದ್ರೊಳಗೆ ಇದನ್ನ ಮೈನಸ್ ಮಾಡ್ರಿ, ನಿಮ್ಗೆ ಏನ್ ಸಿಗ್ತದಪ್ಪ ಅಂತಂದ್ರ ಟೀಚರ್ ಏಜ್ ಸಿಗ್ತದ. 7 minus 6 is 1, 4 minus 1 is 3.
The average age of 12 student is 18 years. If a teacher is added, the average increases to 19 years. What is the age of the teacher? ಇಲ್ಲಿ ನೋಡ್ರಿ, 12 ಸ್ಟೂಡೆಂಟ್ ಅದಾರ, ಅವ್ರದ್ದು ಸರಾಸರಿ ಏಜ್ ಏನದ? 18 ಅದ. ಟೋಟಲ್ ಏನಾಗ್ತದ? 216 ಆಗ್ತದ. ಆಮೇಲೆ ಏನ್ ಮಾಡ್ಯಾರ? ಟೀಚರ್ ಆಡ್ ಆದ್ಮೇಲೆ ಆ ಗ್ರೂಪ್ ಒಳಗ್ 13 ಜನ ಆದ್ರು. ಅವಾಗ ಅವ್ರದ್ದು ಸರಾಸರಿ ಏಜ್ ಏನಾಯ್ತು? 19 ಆಯ್ತು. ಇಲ್ಲಿ ನೋಡ್ರಿ, 31 ಆಪ್ಷನ್ ಬಿ ಅದ ನೋಡ್ರಿ. ಇಲ್ಲಿ ನೋಡ್ರಿ, 12 ವಿದ್ಯಾರ್ಥಿಗಳ ಸರಾಸರಿ ವಯಸ್ಸು 18 ಆಗ್ತದ. ಅಂದ್ರೆ ಟೋಟಲ್ ಎಷ್ಟ್ ಆಗ್ತದ? 216 ಆಗ್ತದ. ಆಮೇಲೆ ಆ ಗ್ರೂಪಿಗೆ ಏನ್ ಮಾಡತ್ತಾರ? ಟೀಚರ್ ಹೊಸದಾಗಿ ಆಡ್ ಆಗ್ಯಾರ. ಟೀಚರ್ ಹೊಸದಾಗಿ ಆಡ್ ಆದ್ಮೇಲೆ ಏನಾಗ್ತಾರ? ಅವರು 13 ಜನ ಆಗ್ತಾರ. ಅವಾಗ ಸರಾಸರಿ ವಯಸ್ಸು ಏನಾಗ್ತದ? 19 ಆಗ್ತದ. ನೋಡ್ರಿ, ಇದ್ರೊಳಗ್ ನಾವ್ ಇದನ್ನ ಮೈನಸ್ ಮಾಡಿದ್ವಿ ಅಂದ್ರೆ ನಮಗ್ ಏನ್ ಸಿಗ್ತದ? ಟೀಚರ್ ಏಜ್ ಸಿಗ್ತದ. ಆಪ್ಷನ್ ಬಿ ಅದ ನೋಡ್ರಿ. Option B is correct answer. Next question. ಇಲ್ಲ ನೋಡ್ರಿ, the average of 15 numbers is 42. If each number is increased by 5, what will be the new average be? ಇಲ್ಲಿ ನೋಡ್ರಿ, ಈ ಟೈಪ್ ಏನಾರೇ ಕ್ವಶನ್ಸ್ ಬಂದಿದ್ದು ಅಂದ್ರ ಇಲ್ಲಿ ನೋಡ್ರಿ, 15 ನಂಬರ್ದು ಸರಾಸರಿ ಏನಂತ ಕೊಟ್ಟಾರ? 42 ಅಂತ ಕೊಟ್ಟಾರ. If each number is increased by 5, ಪ್ರತಿಯೊಂದು ಸಂಖ್ಯೆನೂ ಏನಾಗ್ತದಂತ? ಐದರಿಂದ ಹೆಚ್ಚಾಗ್ತದಂತ. What will be the new average ಅಂತ ಕೇಳ್ಯಾರ. ಹೊಸ ಸರಾಸರಿ ಏನಾಗ್ತದ ಅಂತ ಕೇಳ್ಯಾರ. ಇಲ್ಲಿ ನೋಡ್ರಿ, ಪ್ರತಿಯೊಂದು ಸಂಖ್ಯೆಗನು ಐದನ್ನ ಇನ್ಕ್ರೀಸ್ ಮಾಡ್ಯಾರಪ್ಪ ಅಂತಂದ್ರ ಈ ಸರಾಸರಿ ಒಳಗುನು ಏನಾಗ್ತದಪ್ಪ ಅಂದ್ರ 5 ಇನ್ಕ್ರೀಸ್ ಆಗ್ತದ. 42 ಪ್ಲಸ್ 5 ಏನಾಗ್ತದ? 47 ಆಗ್ತದ. ಇಲ್ಲಿ ನೋಡ್ರಿ, option C is the correct answer. ಇಲ್ಲಿ ನೋಡ್ರಿ, the ಮೊದ್ಲಿಂದ ಅವರೇಜ್ ಕೊಟ್ಟು ಆಮೇಲೆ each number is increased by, decreased by, multiplied by ಮತ್ತೆ ಡಿವೈಡ್ ಬೈ ಇತ್ತಂದ್ರೆ ನಾವೇನ್ ಮಾಡ್ಬೇಕು? ಕೊಟ್ಟಂತ ಅವರೇಜ್ ಇನ್ಕ್ರೀಸ್ಡ್ ಬೈ ಇತ್ತಂದ್ರೆ ಆಡ್ ಮಾಡ್ಬೇಕು, ಡಿಕ್ರೀಸ್ಡ್ ಬೈ ಇತ್ತಂದ್ರ ಸಬ್ಟ್ರಾಕ್ಟ್ ಮಾಡ್ಬೇಕು, ಆಮೇಲೆ ಮಲ್ಟಿಪ್ಲೈಡ್ ಬೈ ಇತ್ತಂದ್ರ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು, ಮತ್ತ ಡಿವೈಡ್ ಬೈ ಇತ್ತಂದ್ರೆ ಏನ್ ಮಾಡ್ಬೇಕು? ಡಿವಿಷನ್ ಮಾಡ್ಬೇಕು. ಅವಾಗ ಏನ್ ನಮಗ ರಿಸಲ್ಟ್ ಸಿಗ್ತದಲ್ಲ ಅದು ಹೊಸ ಸರಾಸರಿ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್. ಇಲ್ಲ ನೋಡ್ರಿ, the average of 5 consecutive odd number is 35. ಇಲ್ಲಿ ನೋಡ್ರಿ, 5 ಕಾನ್ಸಿಕ್ಯೂಟಿವ್ ಅಂದಾರ, ಈಗ 35 ಅನ್ನೋದು ಏನಾಗಿರ್ತದ? ಮಿಡಲ್ ವ್ಯಾಲ್ಯೂ ಆಗಿರ್ತದ. What is the smallest ಕೇಳ್ಯಾರ. ಸ್ಮಾಲೆಸ್ಟ್ ಅಂದ್ರೆ ಈ ಕಡೆ ಇರ್ತಾವು, ಇದಕ್ಕಿಂತ ದೊಡ್ಡ ಈ ಕಡೆ ಇರ್ತಾವ. ಇಲ್ಲಿ ನೋಡ್ರಿ, 35 ಗಿಂತ ಮುಂಚೆ ಬರುವಂತಹ ಬೆಸ ಸಂಖ್ಯೆ ಯಾವ್ದಪ್ಪ ಅಂದ್ರ 33. 33ಗಿಂತ ಮುಂಚೆ ಯಾವ್ದು ಬರ್ತದ? 31 ಬರ್ತದ. ಇಲ್ಲಿ ನೋಡ್ರಿ, ಇದು 35 ಏನಾಗಿರ್ತದ? ಮಿಡಲ್ ವ್ಯಾಲ್ಯೂ ಆಗಿರ್ತದ. ಇದೇ ಏನಾಗಿರ್ತದ? ಸರಾಸರಿ ಆಗಿರ್ತದ. ಇದ್ರ ನಂತರ ಯಾವ್ದು ಬರ್ತದಪ್ಪ ಅಂತಂದ್ರ 37, ಆಮೇಲೆ 39. ಈಗ ನೋಡ್ರಿ, ಅವ್ರ ಏನ್ ಕೇಳ್ಯಾರ? What is the smallest of these number ಅಂತ ಕೇಳ್ಯಾರ. ಅತಿ ಸಣ್ಣದ್ ಯಾವ್ದಪ್ಪ ಅಂತಂದ್ರ 31ದ ಆಪ್ಷನ್ ಎ ಅದ ನೋಡ್ರಿ, 31. This is the correct answer. Will move to the next question. ಇಲ್ಲ ನೋಡ್ರಿ, the average score of 5 students in a test is 75. ಇಲ್ಲ ನೋಡ್ರಿ, 5 ವಿದ್ಯಾರ್ಥಿಗಳ ಸರಾಸರಿ ಮಾರ್ಕ್ಸ್ ಎಷ್ಟದಪ್ಪ ಅಂದ್ರ 75 ಐತಿ. If one student's score is excluded ಅಂದ್ರ ಒಬ್ಬ ವಿದ್ಯಾರ್ಥಿಯ ಮಾರ್ಕ್ಸ್ ಏನ್ ಮಾಡ್ಬೇಕು? ಮೈನಸ್ ಮಾಡಿದಾಗ ಅಂದ್ರೆ ಎಷ್ಟು ಜನ ಆಗ್ತಾರ? 4 ಮಂದಿದ ಅಷ್ಟೇ ಉಳಿತದ. ಅವರೇಜ್ ಏನಾಗ್ತದ? 72 ಆಗ್ತದ. ಇಲ್ಲ ನೋಡ್ರಿ, ಹಂಗಿತ್ತಂದ್ರ what was the score of the excluded students, ಹೊರಗ್ ತೆಗೆದಂತಹ ವಿದ್ಯಾರ್ಥಿಯ ಅಂಕಗಳೆಷ್ಟು ಅಂತ ಹೇಳಿ ಕೇಳ್ಯಾರ. ಇಲ್ಲಿ ನೋಡ್ರಿ, ಐದು ಐದು 25, ಇದು 375 ಆಗ್ತದ. ಇದು ನೋಡ್ರಿ, ಇದು 288 ಆಗ್ತದ. ಇದ್ರೊಳಗ ಇದನ್ನ ಮೈನಸ್ ಮಾಡಿದ್ರಿಪ್ಪ ಅಂತಂದ್ರೆ ನಿಮಗ ನೀವು ಮಾರ್ಕ್ಸ್ ಎಷ್ಟು ತೆಗ್ದಿದ್ರಿ ಅನ್ನೋದು ಸಿಗ್ತದ. ಇಲ್ಲ ನೋಡ್ರಿ, 7 ಅಕ್ಕ ಆತ.
ಇದು.